ಪ್ರಪಂಚದಲ್ಲಿ ಕೆಟ್ಟ ತಂದೆ ಸಿಗಬಹುದು, ಆದರೆ ಕೆಟ್ಟ ತಾಯಿ ಸಿಗಲು ಸಾಧ್ಯವಿಲ್ಲ. ಇದಕ್ಕೆ ಅಪವಾದ ಎಂಬಂತೆ ಇಲ್ಲೊಬ್ಬಳು ತಾಯಿ 9 ತಿಂಗಳು ಹೆತ್ತು ಹೊತ್ತ ತನ್ನ ಕರುಳು ಬಳ್ಳಿಯನ್ನೇ ಕೊಲೆ ಮಾಡಿದ್ದಾಳೆ. ಹಾಗಿದ್ರೆ ಯಾರು ಆ ಪಾಪಿ ತಾಯಿ? ಘಟನೆ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಕರುಳ ಬಳ್ಳಿಯನ್ನೇ ಬರ್ಬರವಾಗಿ ಕೊಂದ ಪಾಪಿ ತಾಯಿ. 6 ವರ್ಷದ ಮಗಳನ್ನ ನೀರಿನಲ್ಲಿ ಮುಳುಗಿಸಿ ಉಸಿರುಗಟ್ಟಿಸಿ ಕೊಂದ ಹೆತ್ತಮ್ಮ. ಹೃದಯ ವಿದ್ರಾವಕ ಘಟನೆಗೆ ಸಾಕ್ಷಿಯಾಯಿತು ಹಾಸನ ಜಿಲ್ಲೆ. ಹೀಗೆ ಮುದ್ದಾಗಿ ಹಾಡುಗಳಿಗೆ ಹೆಜ್ಜೆ ಹಾಕುತ್ತಿರುವ ಬಾಲಕಿ ತನ್ನ ಹೆತ್ತ ತಾಯಿಯಿಂದಲೇ ಕೊಲೆಯಾಗಿ ಹೋಗಿದ್ದಾಳೆ. ನವಮಾಸ ತನ್ನ ಗರ್ಭದಲ್ಲಿ ಜೋಪಾನ ಮಾಡಿದ್ದ ಕರುಳ ಬಳ್ಳಿಯನ್ನೇ ತಾಯಿಯೇ ನೀರಿನಲ್ಲಿ ಮುಳುಗಿಸಿ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದಾಳೆ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಜಿನ್ನೇನಹಳ್ಳಿ ಕೊಪ್ಪಲು ಗ್ರಾಮದಲ್ಲಿ ಘಟನೆ ನಡೆದಿದೆ. ಹೌದು, ಕಳೆದ 7 ವರ್ಷಗಳ ಹಿಂದೆ ಗ್ರಾಮದ ಶ್ವೇತಾ ಎಂಬಾಕೆಯನ್ನ ಶಿವಮೊಗ್ಗದ ಮೂಲಕ ರಘು ಎಂಬಾತನಿಗೆ ಕೊಟ್ಟು ಮದುವೆ ಮಾಡಲಾಗಿತ್ತು. ಇವರಿಗೆ ಮುದ್ದಾದ ಹೆಣ್ಣು ಮಗು ಹುಟ್ಟಿದ್ದು ಸಾನ್ವಿ ಎಂದು ಹೆಸರು ಕೂಡ ಇಟ್ಟಿದ್ದರು. ಆದರೆ ಮದುವೆಯಾದ 2 ವರ್ಷಕ್ಕೆ ದಂಪತಿಗಳ ನಡುವೆ ವಿರಸ ಆರಂಭವಾಗಿದ್ದು, ಕಳೆದ 4 ವರ್ಷಗಳಿಂದ ಶ್ವೇತಾ ಗಂಡನೊಂದಿಗೆ ಅಂತರ ಕಾಯ್ದುಕೊಂಡಿದ್ದಳು. ಕೊನೆಗೆ ಮಗಳು ಸಾನ್ವಿಯ ಆರೈಕೆಯ ಜವಾಬ್ದಾರಿ ಹೊತ್ತಿದ್ದ ತಂದೆ ರಘು ಹಾಗೂ ಆತನ ಪೋಷಕರು ಸಾನ್ವಿಯನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಇದರ ಮಧ್ಯೆ ಶ್ವೇತ ಪತಿಯಿಂದ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಳು. ಹಲವು ಬಾರಿ ರಾಜಿ ಸಂಧಾನ ಮಾಡಿದರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ.
ಈ ಮುಂಡೆ ಒಬ್ಳು ಸೇರ್ಕೊಂಡಿದ್ದಾಳೆ, ಇವರಿಂದನೂ ಅವ್ರ ಲಾಯರ್ ಒಬ್ಬ ಇದ್ದಾನೆ, ಆ ಸೂಳಮಗನಿಂದಾನೆ ಇವೆಲ್ಲ ಆಗಿರೋದು. ಇವತ್ತು ಯಾವ ಸೂಳ ಬಂದಿಲ್ಲ ಅನ್ಸುತ್ತೆ ಅವ್ರು ಯಾರು ಇಲ್ಲಿಗೆ ಬಂದಿಲ್ಲ.
ಅವ್ರು ಯಾರು ಬಂದಿಲ್ಲ ಸರ್.
ಇವತ್ತು ಮಗು ಸತ್ತೋಗಿದೆ, ಬಾಡಿ ಬಿದ್ದಿದೆ ಇಲ್ಲಿ. ನಿನ್ನೆ ಹೋಗಿರೋದು ಅವಳಿಗೆ ಗೊತ್ತಿದೆ, ಅವ್ರ ಹಾಕೊಂಡಿದ್ರಿಗೆ ಎಲ್ಲ ಅವಳಿಗೂ ಗೊತ್ತು. ಇವತ್ತು ಯಾವಳು ಬಂದಿಲ್ಲ ಇವತ್ತು ಮಗು ನೋಡಕ್ಕೆ ಅಂತ ಅನ್ಕೊಂಡು. 2 ವರ್ಷ ಚೆನ್ನಾಗಿದ್ದಿದ್ದು. ಅವ್ರ ಮುಂಡೆ ಯಾವ 4 ಜನ ಮಧ್ಯೆ ಎಂಗೇಜ್ಮೆಂಟ್ ಆಗಿ ಕಿತ್ತೋಗಿತ್ತಂತೆ, ನನ್ ತಲೆ ಕಟ್ಟಿದ್ರು. ಇವತ್ ನಾನು ಅನುಭವಿಸ್ತಿದ್ದೀನಿ. ಮದ್ವೆ ಆದಾಗ ಸುಖವಾಗೇ ಇಲ್ಲ, ಕಷ್ಟನ ಸುಖನ ಬಾಳ್ಕೊಂಡು ಹೋಗ್ತಾ ಇದ್ವಿ ಸರ್. ಮಗು ಯಾವ ಕೋವಿಡ್ ಟೈಮ್ ಇಂದನೂ ಮನೆ ಬಿಟ್ಟು ಮನೆ ಬಿಟ್ಟು ಹೋಗೋದೇ ಅವಳು ಅಭ್ಯಾಸ ಮಾಡ್ಕೊಂಡ್ಲು. ಇವ್ ಬರ್ತಾಳೆ ಹೋಗ್ತಾಳೆ, ಎಲ್ರು ಮನೇಲಿ ಇದ್ದಿದೆ ಅಂತ ಅನ್ಕೊಂಡು ನಾವು ಅನ್ಸರ್ಸ್ಕೊಂಡು ಹೋದ್ವಿ. ಇಲ್ಲಿದಾರಲ್ಲ ಫ್ರೆಂಡ್ಸ್, ಇವರೆಲ್ಲರೂ ಕೂಡ ಪಂಚಾಯತಿ ಮಾಡಿದ್ದಾರೆ.
ಯಾವ್ದೇ ಕಾರಣಕ್ಕೂ ಬುದ್ಧಿ ಕಲ್ತಿಲ್ಲ ಅವಳು. ಕ್ಯಾರೆಕ್ಟರ್ ಇರೋದಕ್ಕೆ ತಾನೇ ಅವಳು ಮನೆ ಬಿಟ್ಟು ಹೋಗ್ತಿರೋದು. ಯಾವನ್ ಜೊತೆ ಅಫೇರ್ ಇದೆ, ನಾನು ಅದನ್ನು ಹೇಳಿದೀನಿ, ಯಾವನ್ ಜೊತೆ ಅಫೇರ್ ಇದೆ ಹೋಗು, ನಾನ್ ಮಾಡ್ಕೊಡ್ತೀನಿ ಮದ್ವೆನ ತನಕ, ಅದನ್ನು ಕೂಡ ಹೇಳಿದೀನಿ ನಮ್ಮ ಮುಂಡೆಗೆ. ಯಾಕಾಗ್ಲಿಲ್ಲ ಸರ್? ಇವತ್ತು ನನ್ನ ಮಗು ಏನ್ ಮಾಡಿತ್ತು? 5.75 ವರ್ಷ ಮಗುಗೆ ಅಕ್ಟೋಬರ್ ಇದ್ರೆ ನನ್ನ ಮಗಳು ಯಾವಾಗ ಬರ್ತಾಳೆ ಅಂತ ಈಗಲೂ ಕೇಳ್ತಿದ್ದೆ ನನ್ನ ಮಗಳು.
ಆದರೆ ಅದೇನಾಯ್ತೋ ಗೊತ್ತಿಲ್ಲ, ಮಗಳು ಸಾನ್ವಿಯನ್ನ ಶ್ವೇತಾ ತವರು ಮನೆಗೆ ಕರೆದುಕೊಂಡು ಬಂದಿದ್ದಾಳೆ. ಅಷ್ಟೇ ಅಲ್ಲದೆ ಬೆಳಗ್ಗೆ ಗ್ರಾಮದ ಕಟ್ಟೆಯ ಕಡೆಗೆ ಹೋಗುತ್ತೇನೆಂದು ಸಾನ್ವಿಯನ್ನ ಶ್ವೇತಾ ಕರೆದುಕೊಂಡು ಹೋಗಿದ್ದಾಳಲ್ಲದೆ ನೀರಿನಲ್ಲಿ ಮುಳುಗಿಸಿ ಮಗಳನ್ನ ಕೊಲ್ಲಲು ಮುಂದಾಗಿದ್ದಾಳೆ. ಆಗ ಮಗು ಕಿರುಚಾಡುತ್ತಿದ್ದನ್ನ ಕೇಳಿ ಅಕ್ಕಪಕ್ಕದ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ರೈತರು ಓಡಿ ಬಂದಿದ್ದಾರೆ. ಆಗ ಶ್ವೇತಾ ವರಸೆ ಬದಲಿಸಿ ನಾನು ಮಗು ಇಬ್ಬರು ಸಾಯಲು ಬಂದಿದ್ದೇವೆಂದು ಹೇಳಿದ್ದಾಳೆ. ತಕ್ಷಣ ಅಲ್ಲಿಂದ ಬಾಲಕಿಯನ್ನ ಆಸ್ಪತ್ರೆಗೆ ಕರೆತರಲಾಯಿತಾದರೂ ಚಿಕಿತ್ಸೆ ಫಲಕಾರಿಯಾಗದೆ ಸಾನ್ವಿ ಸಾವನ್ನಪ್ಪಿದ್ದಾಳೆ. ಈ ವೇಳೆ ಮಗುವಿನ ಅಂತಿಮ ದರ್ಶನ ಶ್ವೇತಾ ಸಂಬಂಧಿಕರು ಜಿಲ್ಲಾಸ್ಪತ್ರೆಯ ಬಳಿ ಬಂದಾಗ ಮಾತಿಗೆ ಮಾತು ಬೆಳೆದು ರಘು ಸಂಬಂಧಿಕರು ಹಾಗೂ ಶ್ವೇತಾ ಸಂಬಂಧಿಕರ ನಡುವೆ ಮಾರಾಮಾರಿ ನಡೆದಿದೆ.
ಮೊನ್ನೆ ಬಂದಿದ್ದು 5ನೇ ತಾರೀಕು 8:30 ಸುಮಾರಿಗೆ ನೈಟಿಲ್ ಬಂದಿದ್ದಾಳೆ. ರಾತ್ರಿ ನೈಟಿಲ್ ಬಂದಿದ್ದೆ. ನಾನು ಮನೇಲಿ ಕ್ಯಾಮ್ರಾ ಹಾಕ್ಸಿದ್ದೀನಿ, ಪ್ರತಿಯೊಂದು ನಾನು ನೋಡ್ತೀನಿ. 8:40 ಮನೆಯಿಂದ ಹೊರಗಡೆ ಬಂದಿದ್ದಾಳೆ. 2-3 ಸರಿ ಕರ್ಕೊಂಡು ಹೋಗಿದ್ಲು. ನಾನು ಅದಕ್ಕೆ ಸುಮ್ಮನಾದೆ, ಎಲ್ಲೋ ಹೊರಗಡೆ ಕರ್ಕೊಂಡು ಹೋಗ್ತಾಳೆ ಬರ್ತಾಳೆ ಅಂತ. 2-3 ದಿವಸ ಆದ್ಮೇಲೆ ನಿನ್ನೆ ಏನೋ ಇಲ್ಲಿ ಹಿರಿಸಭೆಗೆ ಬಂದಂತೆ. 2 ದಿವಸ ಎಲ್ಲಿ ಹೋಗಿದ್ದು, ಯಾವ ಜೊತೆ ಹೋಗಿದ್ಲು ಅವಳು? ಊರಿಗೆ ಬಂದ ಮೇಲೆ ನಿನ್ನೆ ನೈಟ್ ಅಲ್ಲಿ ಯಾವ್ದೋ ಮಗುನ ಹೊರಗಡೆ ಕರ್ಕೊಂಡು ಹೋಗ್ತಿದ್ರಂತೆ, ಯಾರೋ ನೋಡಿದ್ದಾರೆ, ಅವ್ರ ಕಾಲಿಗೆ ಬಿದ್ದಿದಂತೆ ನನ್ ಮಗು, ನನ್ನ ಬಿಡ್ಸ್ರಿ ಇವಳಿಂದ ಅನ್ಕೊಂಡು ಅಲ್ಲಿರೋರು ಮಾಜೂರ್ ಮಾಡಿದವರೆಲ್ಲ ಪೊಲೀಸರು ಹೇಳ್ತಾ ಇದ್ದಾರೆ, ಮಗು ಯಾರ ಕಾಲಿಗೆ ಬಿದ್ದಿದೆ ಬಿಟ್ಬಿಟ್ರಿ ನಮ್ಮ ಅಪ್ಪನ ಹತ್ರ ಕರ್ಕೊಂಡು ಹೋಗಿ ಅಂತ. ಆದ್ರೂ ಕೂಡ ಕೈ ಹಿಡಿದು ಎಳ್ಕೊಂಡು ಹೋಗಿ ಮಂಡ್ಯ ಶುದ್ಧ ನೀರು ಸರ್, ಅದ್ರೊಳಗಡೆ ಒಂದ್ ಮಗು ಕೂತ್ಕೊಂಡ್ರು ಮಲಗಿದ್ರು ಕೂಡ ಕುತ್ಕೆ ಮುಳ್ಗಲ್ ಬಂತೆ. ಅಂತದಲ್ಲಿ ಕುತ್ಕೆ ಹಿಚ್ಕೆ ಅದ್ರೊಳಗಡೆ ಸಾಯಿಸಿದಾಳಲ್ಲ ಸರ್, ನ್ಯಾಯನ ಇದು? ಅವಳೊಬ್ಳು ತಾಯಿನ ಅವಳು. ನಾನು 5 ವರ್ಷ ಮಗು ಏನ್ ಮಾಡಿತ್ತು ನನ್ ಮಗು? ಅದಕ್ಕೆ ನಾವು ಸಾಕಿರ್ಲಿಲ್ವಾ ಅದನ್ನ? ನಮ್ಮ ಅಮ್ಮ ಸಾಕಿರ್ಲಿಲ್ವಾ? ತೀರ್ಸ್ಕೊಳಕ್ಕೆ ಅಂತ ಮಗು ಬಿಟ್ಬಿಟ್ಟು ಬಿಟ್ಬಿಟ್ಟು ಓಡೋದು. 1 ವರ್ಷ ಮಗು ಇದ್ದಾಗ ನಮ್ಮ ಅಮ್ಮರೇ ಎಲ್ಲ ನೋಡ್ಕೊಂಡ್ರು. ಇವತ್ ನಿನ್ನೆ 5ನೇ ತಾರೀಕು ಬಂದು ನನ್ ಮಗಳನ್ನ ಎತ್ಕೊಂಡು ಹೋಗಿ ಇವತ್ತು ಕೆರೆಲಾಗ ಸಾಯಿಸಿದಾಳೆ.
ಎಲ್ಲಿ ತಳ್ತಿದೀಯ ಯಾಕೋ ತಳ್ತಿದೀಯಲ್ಲ.
ಇವತ್ತು ನಾವು 4 ವರ್ಷದಿಂದ ನಮ್ಮಮ್ಮ ಕಣ್ಣಿಗೆ ಎಣ್ಣೆ ಬಿಡ್ಕೊಂಡು ಸಾಕಿದ್ದಾರೆ, ನಾವು ಸಾಕಿದೀವಿ. ಇವತ್ ಮಗು ಬೆಳೆದು ನಾನ್ ಸಾಕಂತಿದ್ದೆ.
ಈ ಸಂಬಂಧ ಹಿರಿಸಾವೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಶ್ವೇತಾಳನ್ನ ಬಂಧಿಸಿ ವಿಚಾರಣೆ ನಡೆಸುತ್ತಿದ್ದಾರೆ. ಏನೇ ಆಗಲಿ, ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಎಂಬಂತೆ ಇದೀಗ ಸಾನ್ವಿ ಬಲಿಯಾಗಿದ್ದು ಮಾತ್ರ ದುರಂತ.